ನಮಸ್ತೆ ವೀಕ್ಷಕರೇ, Nithya Dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪುಣ್ಯಭೂಮಿಯು ಕರ್ಮಭೂಮಿಯೂ ಆದ ನಮ್ಮ ಭರತ ಖಂಡದಲ್ಲಿ ನೆಲೆಯಾಗಿ ನಿಂತಿರುವ ಸನಾತನ ಧರ್ಮದ ಸಂಸ್ಕೃತಿಯು ಇಡೀ ವಿಶ್ವಕ್ಕೆ ಅಲ್ಲದೆ ಸಕಲ ಲೋಕಗಳ ಅಸ್ತಿತ್ವಕ್ಕೆ ಕಾರಣರೂಪಿಯಾಗಿದೆ. ನಮ್ಮ ಸನಾತನ ಧರ್ಮದ ಪುರಾಣಗಳಲ್ಲಿ, ವೇದ ಉಪನಿಷತ್ಗಳಲ್ಲಿ ಉಲ್ಲೇಖ ಇರುವಂತೆ ಭಗವಂತನ ಸೃಷ್ಟಿಯಲ್ಲಿ ಸೃಷ್ಟಿಯಾದಂತಹ ಎಲ್ಲವನ್ನು ಕೂಡ ದೇವರೆಂದು ಪೂಜಿಸಲಾಗುತ್ತದೆ. ಸನಾತನ ಧರ್ಮದ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಆಚರಣೆಗಳು ತನ್ನದೇ ಆದಂತಹ ವಿಶೇಷವಾದಂತಹ ಮಹತ್ವಗಳನ್ನು ಹೊಂದಿದೆ. ಮನಸ್ಸಿನ ಶಾಂತಿಗಾಗಿ, ಆಧ್ಯಾತ್ಮ ಸಾಧನೆಗಾಗಿ ಹಾಗೂ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ನಾವು ದೇವತಾ ಆರಾಧನೆಗಳನ್ನು ಮಾಡುತ್ತೇವೆ. ದೇವತಾ ಆರಾಧನೆಗಳಲ್ಲಿ ಮೊದಲನೆಯದಾಗಿ ನಾವು ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡುತ್ತೇವೆ. ದೇವಸ್ಥಾನಗಳಿಗೆ ಹೋಗಿ ದೇವರಲ್ಲಿ ನಮ್ಮ ಎಲ್ಲ ಕೋರಿಕೆಗಳನ್ನು ಇಟ್ಟು ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನಾವು ಬರುತ್ತೇವೆ. ವೀಕ್ಷಕರೇ, ಭಾರತದಲ್ಲಿ ಅನೇಕ ವಿಶೇಷವಾದಂತಹ ದೇವಾಲಯಗಳು ಇರುವಂಥದ್ದು. ಒಂದೊಂದು ದೇವಾಲಯಕ್ಕೂ ಒಂದೊಂದು ಹಿನ್ನೆಲೆಗಳು ಹಾಗೂ ಪೌರಾಣಿಕ ಸ್ಥಳ ಪುರಾಣಗಳು ಕೂಡ ಇರುವಂಥದ್ದು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವಾಲಯಗಳಲ್ಲಿ ಪತಿ ಪತ್ನಿ ಇಬ್ಬರು ಸೇರಿ ದೇವರಿಗೆ ಪೂಜೆಯನ್ನ ಸಲ್ಲಿಸುತ್ತಾರೆ, ಹಾಗೆ ಧಾರ್ಮಿಕ ಕಾರ್ಯಗಳನ್ನ ಮಾಡುತ್ತಾರೆ. ಆದರೆ ಈ ಒಂದು ದೇವಾಲಯದಲ್ಲಿ ಮಾತ್ರ ಪತಿ ಪತ್ನಿಯರು ಇಬ್ಬರು ಜೊತೆಯಾಗಿ ಪೂಜೆ ಸಲ್ಲಿಸುವಂತೆ ಇಲ್ಲ ಹಾಗೂ ದೇವಾಲಯಕ್ಕೆ ಹೋಗುವಂತೆ ಇಲ್ಲ. ಹಾಗಾದರೆ ಈ ದೇವಾಲಯ ಯಾವುದು, ಈ ದೇವಾಲಯದ ವಿಶೇಷವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಎಲ್ಲ ದೇವಾಲಯಗಳಿಗೆ ಪತಿ ಪತ್ನಿ ಇಬ್ಬರು ಜೊತೆಯಾಗಿ ಹೋಗಿ ದೇವರಿಗೆ ಪೂಜೆಯನ್ನ ಸಲ್ಲಿಸುತ್ತಾರೆ. ಆದರೆ ಹಿಮಾಚಲ ಪ್ರದೇಶದಲ್ಲಿ ಇರುವಂತಹ ಶ್ರೀ ಕೋಟಿ ಮಾತಾ ದೇವಸ್ಥಾನದಲ್ಲಿ ಪತಿ ಪತ್ನಿ ಇಬ್ಬರು ಜೊತೆಯಾಗಿ ಹೋಗಿ ಪೂಜೆ ಸಲ್ಲಿಸುವಂತೆ ಇಲ್ಲ. ಹಾಗೆ ಪತಿ ಪತ್ನಿ ಇಬ್ಬರು ಜೊತೆಯಾಗಿ ಈ ದೇವಾಲಯಕ್ಕೆ ಭೇಟಿ ನೀಡುವಂತೆ ಇಲ್ಲ. ಶ್ರೀ ಕೋಟಿ ಮಾತಾ ದೇವಸ್ಥಾನ ಹಿಮಾಚಲ ಪ್ರದೇಶದಲ್ಲಿ ಇರುವಂತಹ ಒಂದು ವಿಶಿಷ್ಟವಾದಂತಹ ದೇವಾಲಯವಾಗಿದೆ. ಇಲ್ಲಿ ದಂಪತಿಗಳು ಒಟ್ಟಿಗೆ ಪೂಜೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಪುರಾಣಗಳ ಪ್ರಕಾರ ಪಾರ್ವತಿಯ ಶಾಪದಿಂದ ಈ ನಿಯಮ ಜಾರಿಯಲ್ಲಿ ಇದೆ ಅನ್ನಲಾಗುತ್ತಿದೆ. ವೀಕ್ಷಕರೇ, ಈ ದೇವಾಲಯದ ಕೆಲವು ನಿಯಮಗಳು ನಮಗೆ ಸ್ವಲ್ಪ ವಿಚಿತ್ರ ಎಂದು ಅನಿಸಬಹುದು. ಆದರೆ ಆ ಸ್ಥಳದಲ್ಲಿ ಗಂಡ ಹೆಂಡತಿ ಜೊತೆಯಾಗಿ ಪೂಜೆ ಮಾಡೋದಕ್ಕೆ ಕಟ್ಟುನಿಟ್ಟಿನ ನಿಷೇಧವಿದೆ. ಇಷ್ಟೇ ಅಲ್ಲದೆ ಈ ದೇವಾಲಯದಲ್ಲಿ ದಂಪತಿಗಳು ಜೊತೆಯಾಗಿ ಪೂಜೆಯನ್ನು ಮಾಡಿದರೆ ಏನಾದರೂ ಅವಘಡ ಸಂಭವಿಸಬಹುದು ಎಂದು ಹೇಳಲಾಗುತ್ತದೆ. ದಂಪತಿಗಳು ಈ ದೇವಾಲಯಕ್ಕೆ ಜೊತೆಯಾಗಿ ಯಾಕೆ ಭೇಟಿ ನೀಡಬಾರದು, ಹಾಗೆ ದೇವರಿಗೆ ಯಾಕೆ ಪೂಜೆಯನ್ನ ಸಲ್ಲಿಸಬಾರದು ಎಂದು ನಾವು ನೋಡೋದಾದರೆ, ವೀಕ್ಷಕರೇ, ಈ ದೇವಾಲಯ ಹಿಮಾಚಲ ಪ್ರದೇಶದಲ್ಲಿ ಶ್ರೀ ಕೋಟಿ ಮಾತಾ ದೇವಾಲಯ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ವೀಕ್ಷಕರೇ, ಈ ದೇವಾಲಯದ ವಿಶೇಷವಾದ ಸಂಪ್ರದಾಯದ ಹಿಂದೆ ಒಂದು ಪೌರಾಣಿಕ ಕಥೆಯು ಕೂಡ ಇರುವಂಥದ್ದು. ಶಿವಪಾರ್ವತಿಯ ಪುತ್ರನಾಗಿರುವಂತಹ ಕಾರ್ತಿಕೇಯನ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಪುರಾಣಗಳಲ್ಲಿ ಕಾರ್ತಿಕೇಯನ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಕೂಡ ಇರುವಂಥದ್ದು. ಪುರಾಣಗಳ ಪ್ರಕಾರ ಶಿವ ಮತ್ತು ಪಾರ್ವತಿಯರ ಮಗನಾದ ಕಾರ್ತಿಕೇಯನು ಮದುವೆ ಆಗದಿರಲು ನಿರ್ಧಾರವನ್ನ ಮಾಡುತ್ತಾನೆ.
ಕಾರ್ತಿಕೇಯನ ಈ ನಿರ್ಧಾರವನ್ನ ಕೇಳಿದ ಪಾರ್ವತೀ ದೇವಿಯು ಅಸಮಾಧಾನಗೊಳ್ಳುತ್ತಾಳೆ. ಈ ಸ್ಥಳದಲ್ಲಿ ನಿನ್ನನ್ನು ಭೇಟಿ ಮಾಡಲು ಬರುವ ಗಂಡ ಹೆಂಡತಿಯರು ಪರಸ್ಪರ ಬೇರ್ಪಡಲಿ ಎಂದು ಅವಳು ಶಾಪವನ್ನ ನೀಡುತ್ತಾಳೆ. ಈ ಶಾಪದಿಂದಾಗಿ ಗಂಡ ಹೆಂಡತಿ ಈ ದೇವಾಲಯದಲ್ಲಿ ಒಟ್ಟಿಗೆ ಪೂಜೆಯನ್ನ ಮಾಡುವುದಿಲ್ಲ ಎಂದು ನಂಬಲಾಗಿದೆ. ಈ ನಿಯಮಗಳು ಈ ದೇವಾಲಯದಲ್ಲಿ ಇದ್ದರೂ ಕೂಡ ದಂಪತಿಗಳು ದೇವಿಯ ದರ್ಶನಕ್ಕೆ ದೂರದಿಂದ ಬರುತ್ತಾರೆ. ಆದರೆ ದೇವಿಯ ದರ್ಶನವನ್ನ ಪ್ರತ್ಯೇಕವಾಗಿಯೇ ಮಾಡುತ್ತಾರೆ. ವೀಕ್ಷಕರೇ, ಈ ವಿಶೇಷವಾದಂತಹ ದೇವಾಲಯಕ್ಕೂ ದುರ್ಗಾದೇವಿಯ ಐವತ್ತ ಒಂದು ಶಕ್ತಿಪೀಠಗಳಿಗೂ ಯಾವುದೇ ರೀತಿಯಾದಂತಹ ಸಂಬಂಧಗಳು ಇಲ್ಲ. ಆದರೆ ಸ್ಥಳೀಯ ಭಕ್ತರು ಈ ದೇವಾಲಯವನ್ನು ಶಕ್ತಿಪೀಠವೆಂದೇ ಗೌರವದಿಂದ ಪೂಜಿಸುತ್ತಾರೆ. ನವರಾತ್ರಿಯ ಸಮಯದಲ್ಲಿ ಭಕ್ತರು ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಪತಿ ಪತ್ನಿ ಪ್ರತ್ಯೇಕ ದರ್ಶನ ಪಡೆಯುವ ಸಂಪ್ರದಾಯವನ್ನು ಇನ್ನೂ ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತದೆ. ವೀಕ್ಷಕರೇ, ಈ ದೇವಾಲಯದ ಸುತ್ತಮುತ್ತಲಿನ ವಾತಾವರಣ ಬಹಳ ಶಾಂತವಾಗಿದ್ದು, ಇಲ್ಲಿನ ಪ್ರಕೃತಿ ಸೌಂದರ್ಯ ಭಕ್ತರಿಗೆ ವಿಶೇಷವಾದಂತಹ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ನಿತ್ಯವೂ ಈ ದೇವಾಲಯಕ್ಕೆ ನೂರಾರು ಭಕ್ತರು ಹಾಗೂ ಆಧ್ಯಾತ್ಮ ಸಾಧಕರು ಭೇಟಿ ನೀಡಿ ದೇವಿಯ ದರ್ಶನವನ್ನ ಪಡೆದುಕೊಳ್ಳುತ್ತಾರೆ. ಈ ದೇವಾಲಯದಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ದೇವಿಗೆ ವಿಶೇಷವಾದಂತಹ ಹರಕೆಗಳನ್ನು ಕೂಡ ನೀಡುತ್ತಾರೆ. ಈ ದೇವಾಲಯಕ್ಕೆ ಪೌರಾಣಿಕ ಹಿನ್ನೆಲೆಗಳು ಇರುವ ಕಾರಣ ಕೆಲವು ಪುರಾಣಗಳಲ್ಲಿಯೂ ಕೂಡ ಈ ದೇವಾಲಯಗಳ ಬಗ್ಗೆ ಉಲ್ಲೇಖಗಳು ಇದೆ ಎಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಆದರೆ ಯಾವ ಪುರಾಣದಲ್ಲಿ ಇದೆ ಎನ್ನುವುದು ಸ್ಪಷ್ಟವಾಗಿ ತಿಳಿದಿಲ್ಲ. ವೀಕ್ಷಕರೇ, ನಿಮಗೇನಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಬೇಕು ಎಂದು ಅನಿಸಿದರೆ ಈ ದೇವಾಲಯ ಇರುವಂಥದ್ದು ಹಿಮಾಚಲ ಪ್ರದೇಶದ ಸಿಮ್ಲಾ ಜಿಲ್ಲೆಯ ರಾಂಪುರ ತಹಸೀಲ್ನಲ್ಲಿ ಇದೆ. Nithya Dhwani ಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.